ಏನು ಒಂದು ಅಮ್ಮನ ಮಡಿಲು ಆಶ್ರಮದ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಓಡಾಡ್ತಾ ಇತ್ತು. ನಾನು ಒಂದು ಆಶ್ರಮದ ಒಳಗೆ ನುಗ್ಗಿ ಅಲ್ಲಿರುವಂತ ಜನರ ಕಷ್ಟಗಳನ್ನು ತಿಳ್ಕೊಳ್ಳುವಂಥದ್ದು. ಸುಮಾ ಅವರು ಆಶ್ರಮದಿಂದ ತಪ್ಸ್ಕೊಂಡ್ ಬಂದ್ಮೇಲೆ ಏನೊಂದು ವಿಡಿಯೋ ವೈರಲ್ ಆಗಿತ್ತು, ಅದರ ಒಂದು ಕುರಿತಾಗಿ ನಾನು ಆಶ್ರಮದೊಳಗೆ ಹೋಗಿ ಅಲ್ಲಿರುವಂತ ಪ್ರತಿ ಒಬ್ಬರ ಕಷ್ಟನ ತಿಳ್ಕೊಂಡು ಸಮಾಜಕ್ಕೆ ಆಶ್ರಮದಲ್ಲಿ ನಡೆಯುವಂತ ಆಗು ಹೋಗುಗಳನ್ನ ತೋರಿಸುವಂತ ಕೆಲಸ ನಾನು ಮಾಡಿದ್ದೆ. ಆಗ ಇಲ್ಲಿ ಕೂಡ ಇವರಿಬ್ರು ಏನಿದ್ದಾರೆ, ಇವರು ಅಮ್ಮನ ಮಡಿಲು ಆಶ್ರಮದ ಒಂದು ತಾಯಿ ಮತ್ತೆ ಮಗಳು.
ಹೌದು.
మీ పేరేమಮ್ಮ?
ಬೊಲ್ಲಾಪಲ್ಲಿ ರೇವತಿ ಮೇಡಮ್.
ಏನಮ್ಮ ನಿನ್ನ ಹೆಸರು?
ಅಲೇಖ್ಯ ಅಲೇಖ್ಯ.
ಅಲಿಕಿ. ಅಲಿಕಿಯ ನಾನು ಬಂದಿದ್ನಲ್ಲ ನಿಮ್ಮ ಅಮ್ಮನ ಮಡಿಲು ಆಶ್ರಮಕ್ಕೆ, ಗೊತ್ತಿದ್ಯಾ?
ಸಾಯಿ ಅಲಿಕ. ಹ್ಮ್ ಹ್ಮ್
ಗೊತ್ತಿದ್ಯಾ? ಇವತ್ತು ಹೊರಗಡೆ ಬಂದಿದ್ದೀರಾ, ಖುಷಿನಾ?
ಖುಷಿ మేడం, ఫుల్ హ్యాపీ మేడం. అక్కడి నుంచి వచ్చిన తర్వాత మాకు ఫుడ్ ఇవాళ కడుపు నిండినంత ఆనందంగా ఉంది మేడం. అక్కడ రోజు మాకేంటంటే భోజనం లేదు. పొద్దున పూట రెండు ముద్ద రాగి ముద్ద ఇంత ముద్ద పెడతారు. వారం రోజులు చేస్తుంచారు, వారం రోజులు పోస్తారు. రాత్రికి మళ్ళీ అదే కిచిడి కిచిడి అని గంజి గంజి అన్నం పెడతారు. అది ఎంతెంత పెడతారు.
ಅಮ್ಮ ಅದು చెప్తుంది కదా శశికళ వాళ్ళు చెప్ ಶಶಿಕಲಾ ಅವ್ರು ಹೇಳ್ತಾರಲ್ವಾ, ಇಲ್ಲ ನಾವು ಊಟ ಕೊಡ್ತಾ ಇದೀರಿ, ಯಾಕೆ ಸುಳ್ಳು ಹೇಳ್ತೀರಾ ಅಂತ ನಿಮ್ನೆಲ್ಲ ಬೆದರಿಸ್ತಾರೆ. ನಾನು ಆಶ್ರಮಕ್ಕೆ ಬಂದೋದ್ಮೇಲೆ ನಿಮ್ಗೆ ಏನಾದ್ರೂ ತೊಂದರೆ ಕೊಟ್ರಾ?
తొందర కొంత అన్నీ పాప ఇల్లే ಓದ್ತది, ಪಾಪ ಇಲ್ಲೇ ಓದ್ತది, ಇಲ್ಲಿ ಇಂಗ್ಲೀಷ್ ಮೀಡಿಯಂ ಆಯ್ತು, ಅಲ್ಲಿ ಅದಾಯ್ತು అని ಬರೀ ಸುಳ್ಳೇ ಇರ್ತದೆ.
ಹ್ಮ್ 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 ಹ್ಮ್
వాళ్ళ ಮಗು ಮಗಳಿಗೆ ಕೇಳ್ತೆ, ನಾನು ಎಲ್ಲಿ ಸಿಕೆ ಸಿಕೇಂದ್ರ ಮಠ ಕೇಶೇಂದ್ರ ಮಠಕ್ಕೆ ಕರ್ಕೊಂಡೋಗಿ ಬಿಟ್ಟು ಬಿಡ್ರಿ ಅನ್ನ అంటే, ಬೇಡ ತಾಯಿನ ಬೇರೆ ಸೇರ್ಸ್ಕೋರು, ಹುಟ್ಟು ಬಬಲ್ನೇ ಸೇರ್ಸ್ಕೊಂತಾರಲ್ಲಿ, నువ్వేం ಮಾಡ್ತೀವಿ అని నన్ను నా మగుల్ని దూరం ಮಾಡೋದು ಎಷ್ಟು ಪ್ರಯತ್ನ ಮಾಡಲಿ.
ಹ್ಮ್ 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 ಹ್ಮ್
ಆವಾಗ ಎಲ್ಲರನ್ನ ಹೊಡಿತಾರೆ, ಬೈತಾರೆ, ಆ ಬೇಗ ಹಾಕ್ತಾರೆ. ಯಾರಿಗೆ ಯಾರಿಗೂ ಹೆಲ್ಪ್ ಮಾಡಲ, ಇಲ್ಲಿ ಚಾಯ್ಸ್ ಇವರು ఏమీ ಮಾಡలేరు, ఫోన్ ಮಾಡలేరు, ఏమీ లేరు మేడం. ಅಷ್ಟಾಯ್ತು. మేమందరం ఏం ಮಾಡೋ, ಈ ಮೇಡಮ್ ಸೊ ಬಂದು ಆವಾಗ ಸುಮಾ ಬಂದಿಂದ್ರಿ. ಸುಮಾ ಬಂದು నేను ಅಷ್ಟು ಕೆಲಸ ಮಾಡ್ತೀನಿ, మీ ಎಲ್ಲರಿಗೂ ಹೆಲ್ಪ್ ಮಾಡ್ತೀನಿ అని నాకు ಅಷ್ಟು ಪ್ರಾಮಿಸ್ ಮಾಡಿ, ಅಕ್ಕ నేను ಮಾಡ್ತೀನಿ, నేను మాట మీద వెళ్ತೀನಿ అని చెప్పి ಹೇಳಿ ಟಿ ವಿ ನೈನ್ಗೋಸ್ಕರ ಕೇಳಿದ್ರಿ. ಆವಾಗಿದ್ದು ಆ ಟಿ ವಿ ನೈನ್ ಎಲ್ಲರೂ ಬಂದಿರಿ, ಕಾಪಾಡ್ರಿ, ದಯವಿಟ್ಟು ಕಾಪಾಡ್ರಿ అని మేము ಹೇಳ್ತೀವಿ. ಮೂರು ಜನ ಬಂದು మా ಎಲ್ಲಿ ಎಲ್ಲಾರು ಓಪನ್ ಕೆಲ್ಸ್ಕೊಳ್ತ್ರಿ. ಆವಾಗ ಎಲ್ಲಾನು మేము ಬಿಟ್ಟು ಬಿಡ್ತೀವಿ, ಬಂದಿರಿ ನೀವೆಲ್ಲಾನು ಕರ್ಕೊಂಡು ಬರ್ತೀವಿ అని ಕೇಳ್ಕೊರಿ. ಆವಾಗ నుంచి ఇంకా సీసీ కెమెరా ಬಿಟ್ಟು
ಅಮ್ಮ ಈಗ ಇವಾಗ ನಿಮ್ಗೆ ಹೊಡೆದ್ರ ಅಲ್ಲಿ ನಾನ್ ಬಂದ್ ಹೋದ್ಮೇಲೆ ಏನಾದ್ರೂ ನಿಮ್ಗೆ ಬೈಯೋದು ಹೊಡಿಯೋದು ಮಾಡಿದ್ರಾ?
లేదు మేడం.
ಅಲ್ಲ, ನಾನು నేను వచ్చేసి వీడియో చేసేసి వస్తి కదా, ఆಮೇಲೆ మీಲಿ కొట్టేది గద్రేది ఏమన్నా చేసినారా?
అవును, లేదు మేడం, చేయలేదు చేయలేదు.
చేయలేదా?
ఎందుకంటే టీవీ నేను వాళ్ళకి ఆల్రెడీ కంప్లైంట్లు ఇస్తున్నామని, కొడుతున్నామని, తిడుతున్నామని కంప్లైంట్ వెళ్ళిపోయిందని, మమ్మల్ని ఇంకా టార్చర్ పెడతారు, మేము ఇంకా మా పరువు పోయింది అని అవి చేస్తున్నారు వాళ్ళు.
అది టీవీ నైన్ కాదు, టీవీ అంతే, టీవీకి పోయింది అనేసి చెప్తా ఉండేది.
టీవీ జడిస్తున్నారు.
ఒక నిమిషం, ಯಾರೇ ಸುಳ್ಳು ಹೇಳಿದ್ರೇನು, ದೊಡ್ಡವ್ರು ಸುಳ್ಳು ಹೇಳಿದ್ರೇನು, ಮಕ್ಳು ಸುಳ್ಳು ಹೇಳೋದಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಈ ಮಗು ಹತ್ರನೇ ಕೇಳ್ತೀನಿ. ಅಮ್ಮ, ನಿಮ್ಗೆ ಆಶ್ರಮದಲ್ಲಿ ಊಟ ಹಾಕ್ತಾ ಇದ್ರಾ?
ಇಲ್ಲ.
ನಿಂಗೆ ಊಟ ಸಾಕಾಗ್ತಾ ಇತ್ತಾ?
ಇಲ್ಲ.
ಚೆನ್ನಾಗಿ ನೋಡ್ಕೊಳ್ತಾ ಇದ್ರಾ?
ಇಲ್ಲ.
ಭಯ ಇತ್ತ ನಿಂಗೆ ಶಶಿಕಲಾ ಆಂಟಿ ಅಂದ್ರೆ?
ಹ್ಮ್
ಹ್ಞೂ ಹ್ಞೂ ಏನಂದರೆ ನನ್ನ ಅಮ್ಮಂಗೆ ಹೊಡಿಯೋದು ಬೈಯೋದು ಎಲ್ಲ ಮಾಡ್ತಾರೆ.
ಭಯನಾ? ಯಾಕೆ ಭಯ?
ಅದಕ್ಕೆ ತಾಯಿ ಮಗಳನ್ನ ದೂರ ಮಾಡ್ತಾರೆ.
ಹ್ಮ್
ನನ್ನ ಅಮ್ಮನ ಬಿಟ್ಟು ನಾನು ಇರಂಗಿಲ್ಲ ಅಂತ ಭಯ.
ಭಯನಾ ನಿನ್ಗೆ? ಅದಕ್ಕೆ ಆಂಟಿ ಹೇಳ್ದಂಗೆ ಕೇಳ್ತಾ ಇತ್ತಾ? ಈಗ ನಾನು ಆಶ್ರಮಕ್ಕೆ ಬಂದೋದ್ಮೇಲೆ ಶಶಿಕಲಾ ಆಂಟಿ ಏನಾದ್ರೂ ನಿಮ್ಮನ್ ಬೈದ್ರಾ?
ಬೈದರು. ಇನ್ನೇನಂದರೆ ನೀವು ಇನ್ನ ಬಂದಿಲ್ಲಲ್ಲ, ಲೇಟಾಗಿ ಬರ್ತಾ ಇದ್ದೀರಲ್ಲ, ಅದಕ್ಕೆ ನಾವು ಲೆಟ್ರ್ ಬರ್ದೀವಿ.
ಯಾರಿಗ್ ಬರದ್ರಿ?
ಅದು ಯಾರಾದರೂ ಮನೆಗೆ ಹೋಗಿದ್ರೆ ನಿಮ್ಗೆ ಕೊಟ್ಟೋಗ್ತಾರಲ್ಲ, ಅದಕ್ಕೆ ಲೆಟ್ರ್ ಬರ್ದೀವಿ.
ಹ್ಮ್ ಹ್ಮ್
ನಮ್ಮನ್ನ ಬೈದರು, ನಮ್ಮನ್ನ ಹೊಡೆದ್ರು.
ನಾನ್ ನಿನ್ನ ಸ್ಕೂಲಿಗೆ ಸೇರಿಸ್ತೀನಿ ಬಾ ಅಂದಿದ್ದಕ್ಕೆ ಶಶಿಕಲಾ ಆಂಟಿ ಏನಂದ್ರು?
ನಾ ಇಲ್ಲೇ ಇರು, ನಿಮ್ಮ ಅಮ್ಮ ನೀನು ಸಾಯೋವರೆಗೂ ಇಲ್ಲೇ ಇರಿ, ಇಲ್ಲೇ ಓದ್ಕೊ ನೀನು.
ಹ್ಮ್ ಹ್ಮ್ ಹ್ಮ್
ನಿಮ್ಮ ಅಮ್ಮ ಸಾಯೋ ಗಂಟೆ ನೀನು ನಾನು ನಿನ್ನನ್ನು ಯಾ ಬೇರೆ ಯಾರಿಗಾದ್ರೂ ಕೊಟ್ಟು ನಿನ್ನ ದುಡ್ಡು ತಗೋತೀನಿ ಅಂತಂತು.
ಹ್ಮ್ ಆ ಥರ ಎಲ್ಲ ಹೇಳಿದ್ರಾ?
ಹ್ಮ್ ಹ್ಮ್
ಸರಿ, ಈಗ ನಿನಗೆ ಅಕ್ಕ ನಾನ್ ಆಶ್ರಮಕ್ಕೆ ಬಂದು ಹೋದ್ಮೇಲೆ ನಿಮ್ಮನ್ನ ತಾಯಿ ಮಕ್ಕಳನ್ನ ಈಚೆ ತರಿಸ್ಬೇಕು ಅಂತ ಹೇಳಿ ತುಂಬಾ ಶ್ರಮ ಪಟ್ಟು ಸರ್ಕಾರಕ್ಕೂ ಲೆಟ್ರ್ ಕೊಟ್ಟು ಇವತ್ ನಿಮ್ಮಿಬ್ಬರನ್ನು ಕೂಡ ಈಚೆ ಕರ್ಸಿದ್ದೀನಿ. ಖುಷಿನಾ? ಓದ್ತೀಯಾ?
ಹ್ಮ್ ಹ್ಮ್
ಇನ್ಮೇಲೆ ಓದ್ಕೊಳ್ತೀಯಾ? ಇವರು ವಯಸ್ಸೇನು ಆಗಿಲ್ಲ, ಆದ್ರೇನು ವಯಸ್ಸಿರುವಂತ ಏಜ್ ಇರುವಂತ ವಯಸ್ಸಲ್ಲಿ ದುಡ್ಕೊಂಡು ಮಕ್ಕಳನ್ನ ಸಾಕುವಂತ ವಯಸ್ಸಲ್ಲಿ ಆಶ್ರಮಗಳಲ್ಲಿ ಯಾಕಿರ್ಬೇಕು ಅನ್ನುವಂಥದ್ದೇ ನನ್ನ ಪ್ರಶ್ನೆ. ಯಾವಾಗೂ ಹೇಳ್ತಾ ಇರ್ತೀನಿ ನಾನು, ಅನಾಥರು ಎಲ್ಲಾ ಕುಟುಂಬದವ್ರು ಇದ್ದೂನು ಅನಾಥರಾಗೋದ್ ಬೇಡ. ಯಾರು ಕುಟುಂಬದವ್ರು ಇಲ್ಲ ಅಂದ್ರೆ, ಯಾರು ನೋಡ್ಕೊಳ್ಳೋರಿಲ್ಲ ಅಂದ್ರೆ ಒಂದು ಅನಾಥ ಆಶ್ರಮಕ್ಕೆ ಸೇರೋದ್ರಲ್ಲೂ ನ್ಯಾಯ ಇರುತ್ತೆ. ಬಟ್ ದುಡಿಯೋ ವಯಸ್ಸಿದ್ದು ಚಿಕ್ಕ ಮಕ್ಳಿದ್ದು ಅವ್ರ ಅನಾಥ ಆಶ್ರಮದಲ್ಲಿ ಯಾಕೆ ಇರ್ಬೇಕು ಅನ್ನುವಂಥದ್ದೇ ನನ್ನ ಪ್ರಶ್ನೆ. ಹಾಗೆ ಶಶಿಕಲಾ ಅವ್ರಿಗೆ ಹೇಳ್ತೀನಿ, ಅಮ್ಮನ ಮಡಿಲು ಆಶ್ರಮದ ಶಶಿಕಲಾ ಅವರೇ, ನೀವ್ ಯಾರನ್ನೇ ಬೆದರ್ಸಿ ಯಾರನ್ನೇ ಎದುರಿಸಿ ಎಷ್ಟೇ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ನೀವ್ ಏನೇ ಖತರ್ನಾಕ್ ಕೆಲಸ ಮಾಡಿದ್ರೇನು ಅಲ್ಲಿರುವಂತ ಕುಟುಂಬಸ್ಥರಿರುವಂತ ಯಾರು ಅನಾಥರಾಗಿ ನಿಮ್ಮ ಆಶ್ರಮದಲ್ಲಿ ಬದುಕ್ತಾ ಇದಾರೆ ಅವ್ರನ್ನ ಹೊರಗಡೆ ತರುವಂತ ಕೆಲಸ ನಾವು ಮಾಡೇ ಮಾಡ್ತೀರಿ, ಅವ್ರ ಕುಟುಂಬದ ಜೊತೆ ಸೇರಿಸುವಂತ ಕೆಲಸ ನಾವು ಮಾಡೇ ಮಾಡ್ತೀರಿ. ಇದು ನಿಜ, ಇದೇ ಆಗೋದು. ನೀವ್ ಎಷ್ಟೇ ಪ್ರಯತ್ನ ಮಾಡಿದ್ರೇನು ಅಲ್ಲಿರುವಂತ ರಕ್ಷ ಅಲ್ಲಿರುವಂತ ವೃದ್ಧರನ್ನ ಎಲ್ಲಾ ಮಹಿಳೆಯರನ್ನ ರಕ್ಷಿಸುವಂತ ಕೆಲಸ ನಾವು ಮಾಡೇ ಮಾಡ್ತೀರಿ.
thanks madam. ಎಲ್ಲಾರು ಕಲ್ಸ್ಕೊಟ್ಟಾలంటే ದುಡ್ಡು ಕೇಳ್ತಾರೆ, ಎರಡು ಸಾವಿರ ಮೂರು ಸಾವಿರ ಐವತ್ತು ಸಾವಿರ ಕೇಳ್ತಾರೆ.
ಮಾತಾಡಿ.
ಅవి ಕೊಟ್ಟು తీసుಕೊಂಡು ಆಮೇಲೆ వాళ్ళు ಕಲ್ಸ್ಕೊಡ್ತಾರೆ. ಆವಾಗ వాళ్ళు ಕಲ್ಸ್ಕೊಡ್ರಿ. వాళ్ళ దగ్గర ఏమైತು, ಮೊಬೈಲ್ ಐತು, ದುಡ್ಡು ಐತು, ಗೋಲ್ಡ್ ಐತು, ಸಿಲ್ವರ್ ಐತು, ఏమైనా ಕಿತ್ತಾಕೊಂತಾರೆ. ಯಾರ್ಯಾರ್తో ಮಾತಾಡ್ಕೊಂತ ಅನುಮಾನ ಪಡ್ತಾರೆ, ಬೀಗ ಹಾಕ್ತಾರೆ, ಬಯಟకు ಬೆಡರು. ಏನ್ ಯಾಕೆ ನೀನು ನಮ್ಗೆ ಹೆಲ್ಪ್ ಮಾಡ್ತಾವು, ಯಾಕೆ ಮಾತಾಡ್ತಾವು, ఏమి ನೀನು ನಾಟಕ ಆಡ್ತಾವು, ఏమి ఇచ్చేస్తున్నావు అని ಅಲ್ಲಾని ಬೈತಾರೆ, ಓಡಿತಾರೆ. ಒಂದು ಎರಡು ದಿವಸ ಮಾಡ್ರಿ ಮೇಡಮ್, ಐಸೋ ಒಂದು ಎರಡು ದಿವಸ ಮಾಡ್ರಿ. ಯಾಕಂటే ಅಲ್ಲಿ ಊಟ ಮಾಡಿದ್ನಿ ಇಲ್ಲ, ಏನೋ ಸೊ ಡೋನರ್ಸ್ ಬಂದು ಏನೋ ಯಾರ್ದನ ಬರ್ತ್ಡೇ ಆಗೈತೆ, ಊಟ వాళ్ళు ಸೊಂತಗ ಕೊಡಿತೆ ಬಿಟ್ಟೈತೆ, ಇಷ್ಟೇ ಕೊಡ್ರಿ ಇಷ್ಟೇ ಕೊಡ್ರಿ, ಬಿಸಾಕ್ತಾರೆ ಬಿಸಾಕ್ತಾರೆ ಅಂತ ಬೈತಾರೆ. ಹೋಗ್ರಿ ಕೈ ತೊಳ್ಕೊರಿ, ತಟ್ಟ ತೊಳ್ಕೊರಿ, ಹೋಗ್ರಿ ಹೋಗ್ರಿ ಅಂತ ಹೇಳ್ತಾರೆ. ಆ ಬೈತಾರೆ ಮೇಡಮ್. ಯಾರಿಗೆ ಇಟ್ಟು ಇಷ್ಟು ಕರ್ಮ ಇಲ್ಲ, ದಯವಿಟ್ಟು ಎಲ್ಲಾರನ್ನೇ ಕಾಪಾಡ್ರಿ. ಎಲ್ಲಾರು ಅಲ್ಲಿ ಅನಾಥలు ಪಾపం వయసు ఊడిగెక్కుతున్న వాళ్ళు ಎಲ್ಲಾರು బాధ ಮಾಡ್తున్నారు.
ಹ್ಮ್
వాళ్ళు ಎಲ್ಲಾರೇ ದಯವಿಟ್ಟು ಈ ಒಂದು ಎರಡು ದಿವಸలో ಯಾರ್ಯಾರಿಗೆ ಮನೆಗೆ ಹೋಗಾలో ಹೋಗನೇ ಬಿಡಾలి. ಯಾಕಂటే ಎಲ್ಲಾರು వాళ్ళకి ಯಾరికి నువ్వు ఇల్లే అందరు, ಯಾರಿಗೆ ఏమన్నా వాళ్ళ ಮನೆ వాళ్ళు ఇల్లే అందరు, ದೊಡ್ಡ ಆಶ್ರಮ ಎಷ್ಟು ಆಯಿತು ಅಲ್ಲಿ దయచేసి ಬಿಟ್ಟು ಬಿಡ್ರಿ ಮೇಡಮ್. ಅಲ್ಲೈతే ಮಾತ್ರ ಬೇಡ. ಸೊ ಸಾರಿ ಮೇಡಮ್, ಅಲ್ಲೈతే మేమైతే సాయితం ఆ గంజి కూడా తినలేము మేడం.
ನೀವು ಇಷ್ಟು ದಿವಸ ಯಾಕಮ್ಮ ಮಾತಾಡಿಲ್ಲ?
ಯಾಕಂటే కాళ్ళు మాకంటూ సాగుతున్నాయి, కాళ్ళు నొప్పులు పెడుతున్నాయి, బాగా అన్ని చేస్తున్నాయి మేడం. మాకంటూ ఇష్ట వయసులో ఉన్నామా, ఇష్ట ఎలా అయిపోయామా నిజంగా ఈమె తాయి అన్నట్టు.
ಆ ಅಮ್ಮಗ್ ಭಯ ಬಿದ್ದು ನೀವೆಲ್ಲ ಮಾತಾಡೋದಿಲ್ವಾ?
ಹೌದು ಮೇಡಮ್, ಹೊಡಿతారు, బయతారు, ಸುಳ್ಳೇರ್ತು ಅಷ್ಟೇ, వాళ్ళే ಸುಳ್ಳೇರ್ತಾರೆ.
ಹೊಡಿತಾರ? ಹೊಡಿಯೋದಿಲ್ಲ, ಸುಳ್ಳು ಹೇಳ್ತಾರೆ ಅಂತ.
మళ్ళీ నాకు మా అందరికి ಕೇಳ್ತಾರೆ, ముట్టి సుಳ್ಳేర్తావా, ముట్టి సుಳ್ಳేర్తావా ಅಂದ್ರ మా పాపను బయటికి పిలిచి ఊనే లైవ్ ಮಾಡ್ತಾರೆ.
ಏನಮ್ಮ ಏನಾಯ್ತಲ್ಲ ಇರಿ, ಏನಾಯ್ತಮ್ಮ? ಏನ್ ಹೇಳ್ತೀಯ ನೀನು ಆಶ್ರಮದ ಬಗ್ಗೆ, ಶಶಿಕಲಾ ಆಂಟಿ ಬಗ್ಗೆ ಏನ್ ಹೇಳ್ತೀಯ? ಏನ್ ತೊಂದ್ರೆ ಕೊಟ್ರು, ಏನೇನ್ ಮಾಡಿದ್ರು ಅವ್ರು ಹೇಳ್ಕೊಮ್ಮ.
ಏನಂದ್ರೆ ಅಜ್ಜಿರಿಗೆ ಆ ದೊಡ್ಡವ್ರಿಗೆ ಹೊಡಿಯೋದು ಬೈಯೋದು ಎಲ್ಲ ಮಾಡ್ತಾರೆ. ಆ ದಿನ ಊಟ ಕೊಡಂಗಿಲ್ಲ. ಬೆಳಗ್ಗೆ ಎ- ಇಷ್ಟಿಷ್ಟು ಮುದ್ದೆ ಕೊಡ್ತಾರೆ. ಆ ಇಷ್ಟಿಷ್ಟು ಮುದ್ದೆ ತಿಂದ್ರೆ ರಾತ್ರಿವರೆಗೂ ಊಟ ಇ- ಊಟನೇ ಇರಂಗಿಲ್ಲ, ಆ ತಿಂಡಿ ಇರಂಗಿಲ್ಲ, ಏನೂ ಇರಂಗಿಲ್ಲ. ಆವಾಗ್ನಿಂದ ಉಪವಾಸ ಇರ್ಬೇಕು. ಮತ್ತೆ ಅಲ್ಲಿ ಯಾವ- ಎಷ್ಟು ಜನ ಸತ್ತೋಗ್ಯಾರೆ, ಎಷ್ಟೋ ಜನ ಸತ್ತೋಗ್ಯಾರೆ ಅಲ್ಲಿ. ಅವಲಕ್ಕಿ ಅಜ್ಜಿ ಸತ್ತೋಗ್ಯಾರೆ, ಎಲ್ಲ ಸತ್ತೋಗ್ತಾರೆ ಅಲ್ಲಿ.
ಸತ್ತೋಗಿರೋರ್ನ ಎಲ್ಲಿ ಕರ್ಕೊಂಡ್ ಹೋಗ್ತಾರೆ?
ಅವ್ರು ಸತ್ತೋಗ್ಯಾರೆ ಅಲ್ಲಿ ಹಾಸ್ಪಿಟಲ್ ಕರ್ಕೊಂಡೋಗಿ ಅಲ್ಲಿ ಶಾಕ್ ಕೊಡ್ತಾರೆ,
హాస్పిటల్కి ఉండదు, ದುಡ್ಡು ಕೇಳ್ತಾರೆ.
ನಿಮ್ಮ ಹತ್ರನೂ ದುಡ್ಡು ಕೇಳಿದ್ರಾ?
ಕಣ್ಣು ತಗೋತಾರೆ.
ಕೇಳಿ ನಾವು ದುಡ್ಡು ದುಡ್ಡು ಕೇಳలేదు మేడం.
ಹ್ಮ್.
సో నువ్వు భిక్ష ಬೇಡ್ಕೊಂటున్నావు, ಭಿಕ್ಷೆ ಬೇಡ್కొని ಎಲ್ಲಕ್ಕೂ ಹೋಗ್ಯಾವು, నీ ತಾಯಿ మొదలు తప్పు మాడావు, ಹಾಳು ಮಾಡ್ಸಾవు, నా దగ్గర ಒಂದು ಸಾವಿರ ದುಡ್ಡು ಕೇಳ್కున్నారు. సో మేము ಎಲ್ಲಾರು మా సార్ మాకు ಹೊಟ್ಟೆ వస్తుంది, మధ్యాహ్నం పూట ఊట మేమేం ಕೆಲಸ ಮಾಡ್తున్నాం, మధ్యాహ్నం పూట ఊట కేళ్తున్నారు, మేము ఇష్టే తింటాం, మేము సాయంత్రం వరకు తినిల్లా అని మాట్లాడతారు. సో సుమా
ಅಮ್ಮನ ಮಡಿಲು ಶಶಿಕಲಾ ಅವರೇ, ಅಮ್ಮನ ಮಡಿಲ ಸಂಸ್ಥಾಪಕಿಯಾದಂತ ಶಶಿಕಲಾ ಅವರೇ, ನಿಮಗೊಂದು ಪ್ರಶ್ನೆ ಮಾಡ್ತೀನಿ. ಇವ್ರು ಯಾರನ್ನು ನಮ್ಗೆ ಆಶ್ರಯ ಕೊಡಿ, ನಮ್ಗೆ ನಿಮ್ಮ ಅನಾಥಾಶ್ರಮದಲ್ಲಿ ನಮ್ಗೆ ಆ, ಆಶ್ರಯ ಕೊಡಿ ಅಂತ ಯಾರೂ ಸಹ ನಿಮ್ಮನ್ನ ಕೇಳ್ಕೊಂಡ್ ಬಂದಿಲ್ಲ. ನೀವೇ ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ ಹೋಗಿ ಅವ್ರನ್ನ ಕರ್ಕೊಂಡ್ ಬರುವಂತ ಕೆಲಸ ಮಾಡ್ತೀರಾ. ಯಾವುದೇ ಪೊಲೀಸ್ ಸ್ಟೇಷನ್ ಇಂದ ಲೆಟರ್ ತಗೊಂಡ್ಬರಲ್ಲ, ಡೈರೆಕ್ಟ್ ಆಗಿ ನೀವೇ ಕರ್ಕೊಂಡ್ ಬರ್ತೀರಾ. ಆದ್ರೆ ಅವ್ರನ್ನ ಕಳ್ಸ್ಕೊಡುವಾಗ ನೂರ ಒಂದು ಟರ್ಮ್ಸ್ ಅಂಡ್ ಕಂಡೀಷನ್ ಹಾಕಿರ್ತೀರಾ. ಇವ್ರು ಕೆಟ್ಟವರ ಒಳ್ಳೆಯವರು? ಪ್ರಪಂಚದಲ್ಲಿ ಅನೇಕ ಜನ ಕೆಟ್ಟವರು ಇದ್ದಾರೆ, ಒಳ್ಳೆಯವರು ಇದ್ದಾರೆ. ಎಲ್ಲಾರು ಒಂದಲ್ಲ ಒಂದ್ ರೀತಿ ತಪ್ಪಾಗಿರುತ್ತೆ ಅವ್ರ ಜೀವನದಲ್ಲಿ, ಅದು ಆಕಸ್ಮಿಕನ ಅನಿವಾರ್ಯನ. ಹಾಗಂತ ಅವ್ರ ಕ್ಯಾರೆಕ್ಟರ್ ಬಗ್ಗೆ ನೀನು ಕೆಟ್ಟವಳು ಅಂತ ಹೇಳಿ ಕೆಟ್ಟವ್ರನ್ನ ನೀವ್ ಕರ್ಕೊಂಡೋಗಿ ಇಟ್ಕೊಳ್ಳೋ ಅಂತವ್ರು ನೀವೆಂತವ್ರು? ನಿಮಗ್ ಅವಶ್ಯಕತೆ ಇದೆ, ನಿಮ್ಮ ಆಶ್ರಮದಲ್ಲಿ ನೀವ್ ಇಟ್ಕೊಳ್ತೀರಾ.
ಎಸ್
ನಿಮಗ್ ಬೇಕಾಗಿ ನೀವು ಕರ್ಕೊಂಡೋಗಿದ್ದೀರಾ ಹೊರತು ಯಾರೋ ಜನ ಅಲ್ಲಿರೋರು ಅವ್ರಾಗ ಅವ್ರೇ ಆಶ್ರಮಕ್ಕೆ ಬಂದಿಲ್ಲ, ಆಯ್ತಾ? ಆದ್ರೆ ಬಂದಿರುವಂತದ್ದು ಪಾಪ ಏನ್ ಮಾಡೋದು ಅಂತ ಒಂದು ನರಕದ ಯಾತನೆ ಅನುಭವಿಸ್ತಾ ಇದಾರಲ್ಲ, ಪ್ರತಿ ಒಬ್ಬರನ್ನು ಅಲ್ಲಿಂದ ಈಚೆ ತರುವಂತ ಕೆಲಸ ನಾವು ಮಾಡೇ ಮಾಡ್ತೀರಿ.
ಇದೇ ಸತ್ಯ. ಇವತ್ತೇನು ಮೂರ್ನಾಲ್ಕು ಜನ ಹೊರಗಡೆ ಬರ್ತಾ ಇದಾರೆ, ಇನ್ನೂ ಅಲ್ಲಿರುವಂತ ಜನ ತಡ ಆದ್ರೇನು ನಾವ್ ಈ ಕೆಲಸ ಮಾಡೇ ಮಾಡ್ತೀರಿ. ಪ್ರತಿಯೊಂದು ಆಶ್ರಮಗಳಲ್ಲಿ ಯಾರೆಲ್ಲ ಈ ರೀತಿ ಮಾಡ್ತಾ ಇದಾರೆ, ಮಾನಸಿಕವಾಗಿ ಕಿರುಕುಳ ಕೊಡುವಂಥದ್ದು, ಜನರನ್ನ ಇಟ್ಕೊಂಡು, ಕುಟುಂಬಸ್ಥರಿರುವಂತ ಜನರನ್ನ ಇಟ್ಕೊಂಡು ಅವ್ರಿಗೆ ಹಣ ಮಾಡೋದಕ್ಕೋಸ್ಕರ, ಆಶ್ರಮದ ಉದ್ಧಾರಕ್ಕೋಸ್ಕರ ಯಾರು ಈ ತರ ಮೋಸ ಮಾಡ್ತಾ ಇದ್ದೀರಾ, ವಂಚನೆ ಮಾಡ್ತಾ ಇದ್ದೀರಾ, ಅವ್ರ ಮೇಲೆ ಸೂಕ್ತವಾದ ಕಾನೂನು ಕ್ರಮ ತಗೊಳ್ಳುವಂತ ಕೆಲಸ ನಾನು ಮಾಡೇ ಮಾಡ್ತೀನಿ. ಒಳ್ಳೇದಾಗ್ಲಿ ನಿಮ್ಮಿಬ್ಬರನ್ನ.
ಐವತ್ತು ಜನ ಐವತ್ತು ಜನ అలాగే ಎಸ್ಕೇಪ್ ಆಗೋದ್ರು. ನಾನು ಮತ್ತೆ ಅಷ್ಟೇ ఏదో వాళ్ళు ನೋಡಿ ఏదో మనకి మేలు ಮಾಡ್ತಾರని ಅಟ್ಟೆ ಕಾಸ್ತೆ ಕಾದ್ಕೊಂಡು ಹೋಗಿರ್ತೀನಿ. ಆವಾಗ ಮಾಡಿಲ್ಲೇ. ಇವಾಗ ಸುಮಾ, నువ్వు ಎಲ್ಲಿಗೆ ಹೋಗುತ್ತವೋ నాకు ಗೊತ್ತಿಲ್ಲೇನಮ್ಮ. నువ్వు చాలా ಎಷ್ಟು ಕೆಲಸ ಮಾಡ್ತೀವಿ, మీకు ಎಲ್ಲರಿಗೂ నేను చాలా ಕೃತಜ್ಞతలు ಸುಮಾ.
ನೋಡಿ, ಸುಮಾ ಕೆಟ್ಟವಳು, ಸುಮಾ ಕೆಟ್ಟವಳು ಕೆಟ್ಟವಳು ಅಂತಾರೆ. ಪಾಪ ಸುಮಾ ಅಲ್ಲಿಂದ ತಪ್ಸ್ಕೊಂಡ್ ಬರೋದಕ್ಕೆ ಎಷ್ಟು ಕಷ್ಟ ಪಟ್ಟಿದಾರಂತ ಅವ್ರಿಗೆ ಮಾತ್ರ ಗೊತ್ತು. ಸುಮಾ ಹುಡ್ಕೊಂಡೋಗಿ ಮಾರ್ಕೆಟ್ ಹತ್ರ ಬೆದರ್ಸಿ ಎದುರಿಸಿ ಶಶಿಕಲಾ ಅವ್ರ ವಾಯ್ಸ್ ರಾಜ್ಯಕ್ಕೆಲ್ಲ ಇಡೀ ದೇಶಕ್ಕೆ ತೋರ್ಸೋಣ, ಯಾವ ತರ ಬೆದರಿಸ್ತಾರೆ ಎದುರಿಸ್ತಾರೆ ಅಂತ ಹೇಳಿ ಅವ್ರ ವಾಯ್ಸ್ ಎಲ್ಲಾರು ತೆಪ್ಪಗಾಗ್ತಾರೆ. ಸುಮಾನ್ ಕೂಡ ಅದೇ ತರ ಬೆದರ್ಸಿರೋದು. ಇವತ್ ಪ್ರತಿಯೊಬ್ರು ಹೊರಗಡೆ ಬರ್ತಾ ಇದಾರೆ ಅಮ್ಮನ ಮಡಿಲು ಆಶ್ರಮದಿಂದ ಅಂದ್ರೆ ಅದಕ್ಕೆ ಕಾರಣ ಸುಮಾ ಅವರೇ. ಸುಮಾ ಅವರು ಹೇಳಿದಂತ ಒಂದೊಂದು ಹೇಳಿಕೆಯಿಂದಾನೇ ಇವತ್ತು ಅಲ್ಲಿರೋ ನರಕ ಅನುಭವಿಸ್ತಾ ಇರೋರು ಪ್ರತಿಯೊಬ್ರು ಹೊರಗಡೆ ಬರುವಂತ ಕೆಲಸ ಆಗ್ತಾ ಇದೆ. ಇದು ಇನ್ನೂ ಮುಂದುವರಿಯುತ್ತೆ.
ರವಿ ರವಿ ಸರ್ ಹೇಳಿದ್ದು ಆ ಟಿವಿ ನೈನ್ ಅವ್ರ ಚಾನಲ್ ಅವರು ಆ ಪೊಲೀಸ್ ಸ್ಟೇಷನ್ ಅಲ್ಲಿ ಇದ್ದಾರೆ, ನಿಮ್ಮನ್ನು ಯಾರು ಕರ್ಕೊಂಡು ಹೋಗ್ತಾರೆ, ಅವ್ರು ಸುಳ್ಳು ಸುಳ್ಳು ಹೇಳಿ ನಿಮ್ಗೆ ಹೇಳಿದ್ದಾರೆ, ಸುಳ್ಳು ಹೇಳಿ ನಿಮ್ಗೆ ಹೇಳ್ತಾ ಇದ್ದಾರೆ ಅಂತವ್ರೆ.
ನೋಡಿ, ಅಮ್ಮನ ಮಡಿಲು ಆಶ್ರಮದ ಶಶಿಕಲಾ ಅವ್ರ ಮಗ ರವಿ ಅವ್ರು ಹೇಳಿದಾರಂತೆ, ನಮ್ಮನ್ನ ಪೊಲೀಸ್ ಸ್ಟೇಷನ್ ಅಲ್ಲಿ ಇಟ್ಟಿದಾರಂತೆ, ನಾವು ಪೊಲೀಸ್ ಸ್ಟೇಷನ್ ಅಲ್ಲಿ ಇದ್ದೀರಿ, ಅವರು ಟಿವಿ ಅವ್ರಂತ ಹೇಳಿ ಸುಳ್ಳು ಹೇಳಿ ಬಂದಿದ್ದಾರೆ, ನಿಮ್ನೆಲ್ಲ ಕರ್ಕೊಂಡು ಹೋಗೋದಕ್ಕೆ ಯಾರು ಬರ್ತಾರೆ ಅಂತ ರವಿ ಅವ್ರು ಹೇಳಿದ್ದಾರೆ. ರವಿ
ಎಣ್ಣೆ ಕುಡ್ದು ಬಂದಾರೆ ಆ ಮೇಡಮು ಅಂತ ಹೇಳಿದ್ದಾರೆ.
ರವಿ ಅವ್ರು ಹೇಳಿದ್ರಂತೆ ಎಣ್ಣೆ ಕುಡ್ದು ಬಂದಿದಾರಂತ ಹೇಳಿ. ರವಿ ಅವರೇ, ನೀವೇನ ಎಣ್ಣೆ ಬಾಟ್ಲು ತಂದು ಕೊಟ್ಟಿದ್ದು? ಇದಕ್ಕೆಲ್ಲ ಕಾನೂನು ರೀತಿಯಾಗಿ ನಿಮ್ ಮೇಲೆ ಕ್ರಮ ತಗೊಳ್ತೀರಿ, ಮಕ್ಕಳು ಸುಳ್ಳು ಹೇಳಲ್ಲ ಅಂತ ಹೇಳ್ತಾರೆ. ನಾವ್ ಮಾಡ್ತಾ ಇರುವಂತ ಕೆಲ್ಸಕ್ಕೆ ಸಮಾಜ ಹಾಗೆ ಜನರು ಅದಕ್ಕೆ ತೀರ್ಮಾನಿಸ್ತಾರೆ, ನಿಮ್ಮಂತವ್ರಲ್ಲ. ನೀವೆಲ್ಲ ಹಣಕ್ಕೋಸ್ಕರ, ನೀವು ಉದ್ಧಾರಕ್ಕೋಸ್ಕರ ನಿಮ್ಮ ರಿಯಲ್ ಲೈಫ್ ರಿಯಲ್ ಲೈಫ್ ಜೀವನ ಏನಿತ್ತು ಅದನ್ನ ರಿಯಲ್ ಲೈಫ್ ಅಲ್ಲಿ ತೋರ್ಸಕ್ ಬಂದಿದ್ದೀರಾ. ನಿಮ್ಮ ಸತ್ಯ ಸತ್ಯತೆಗಳು, ನೀವು ಮಾಡ್ತಾ ಇರುವಂತ ಅಕ್ರಮ, ಅನ್ಯಾಯ, ಮೋಸ, ವಂಚನೆ ಜನರನ್ನ ಇಟ್ಕೊಂಡು ಇದನ್ನ ರಾಜ್ಯದ ಜನತೆ ತೋರಿಸುವಂತ ಕೆಲಸ ನಾನು ಮಾಡೇ ಮಾಡ್ತೀನಿ. ಅಮ್ಮ
ಅಷ್ಟೇ ಆಯ್ತು. ಡೇಟ್ ಆಗಿపోయిన ಮೆಡಿಸಿನ್ ಕೊట్టి ಎಲ್ಲಾರು కొద్దిగా ప్రాణం వస్తే ఆ డేట్ ఆగిపోయిన మెడిసిన్ కొట్టి వాళ్ళ ಎರಡು ಮೂರು ದಿವಸ ಊಟ ಇಲ್ಲಕ ಆ ಕಾಲ ಸಾಯಿಸಿ ఎలాగ సాయిస్తారు. కాబట్టి మీకు దయవిಟ್ಟು ಎರಡು ಮೂರು ದಿವಸలో వీళ్ళెల్లారిని అక్కడి నుంచి విడిపిస్తే సాకు. నేను ఇಷ್ಟೇ మీ ಎಲ್ಲಾರ್ಕೆ ಕೇಳ್ಕೊಂತೀನಿ. ಸುಮಾ, నువ్వెಲ್ಲ ఎక్కడున్నావో ಗೊತ್ತಿಲ್ಲಮ್ಮ, నువ్వు చాలా నాకు ఇచ్చిన మాటకోస్కర బాగా నెలకొన్నావు. చాలా thanks Suma.
ಆ ಆ ಅವಲಕ್ಕಿ ಅಜ್ಜಿ ಹೆಂಗ್ ಸತ್ತೋಗಿದಾರಂದ್ರೆ ಆ ಗ್ಲುಕೋಸ್ ಪುಡಿ ಏನೋ ಏನೋ ಎಸ್ಕೆಟ್ ಡೇಪ್ ಆಗೈತೆ, ಡೇಟ್ ಆಗೈತೆ ಅದು.
ಎಕ್ಸ್ಪೈರ್ ಡೇಟ್ ಆಗಿನ ಗುಡ್ಕ
ಗ್ಲೂಕೋಸ್ ಪೌಡರ್ ಎಕ್ಸ್ಪೈರಿ ಆಗಿರುವಂತ ಡೇಟ್ ಅನ್ನು ಕೊಟ್ಟು ಯಾರೋ ಒಬ್ರು ತೀರೋಗಿದ್ದಾರೆ ಅಂತ ಮಗು ಹೇಳ್ತಾ ಇದೆ. ಅದನ್ನ ಏನಂತ ನಾವು ತನಿಖೆ ಮಾಡ್ಸೇ ಮಾಡಿಸ್ತೀರಿ. ಇವತ್ತು ನಮ್ ಜೊತೆ ಇವ್ರಿದ್ದಾರೆ. ಇವ್ರನ್ನ ಒಂದು ಗವರ್ಮೆಂಟ್ ಇಲಾಖೆಯಿಂದ ಏನು ಒಂದು ರೆಸ್ಕ್ಯೂ ಮಾಡುವಂತ ಕೆಲಸ ಮಾಡಿದ್ದಾರೆ, ಅವ್ರಿಗೆ ಸೇರಿಸುವಂತ ಕೆಲಸ ಮಾಡ್ತಾ ಇದೀರಿ. ಅವ್ರಿಗೊಂದು ಒಳ್ಳೆ ಉದ್ಯೋಗ, ಈ ಮಗುಗೆ ಒಳ್ಳೆ ಅಂತ ವಿದ್ಯಾಭ್ಯಾಸ ಕೊಡಿಸುವಂತ ಕೆಲಸ ಮಾಡ್ತಾ ಇದೀರಿ. ಒಳ್ಳೇದಾಗ್ಲಿ. ಅಲ್ಲಿರುವಂತ ಅನೇಕ ಜನರು ಹೊರಗಡೆ ಬರುವಂತ ಕೆಲಸ ನಾವು ಮಾಡೇ ಮಾಡ್ತೀರಿ.
Thanks to madam. మీరు ಎಲ್ಲಾರನ್ನೇ ಕಾಪಾడితే మాకు అಷ್ಟೇ సాకు. మమ్మల్ని బరగడటానికి వచ్చినందుకు Thanks.
ನಮ್ಮನ್ನು ಹೊರಗಡೆ ತಂದಿದ್ದಕ್ಕೆ thanks.
ನೋಡಿ, ಇವತ್ತು ಇವರಿಬ್ರು ಖುಷಿಯಾಗಿ ಸಂತೋಷವಾಗಿ ಹೋಗ್ತಾ ಇದಾರೆ. ಇನ್ಮೇಲೆ ಹೊಸ ಜೀವನ, ಒಂದು ಪುನರ್ಜನ್ಮ ಆಗಿ ಬದುಕಲಿ, ಚೆನ್ನಾಗಿರ್ಲಿ. ಒಳ್ಳೆ ವಿದ್ಯಾಭ್ಯಾಸ ಇವ್ರಿಗೆ ಕೊಡ್ಸುವಂತ ಕೆಲಸ ನಾವು ಮಾಡ್ತೀರಿ.